ನೀವು ಬಡವ್ರ ಪರವಾಗಿ ಮಾಡೋದಾದ್ರೆ ಹೌದಲ್ಲ? ಹೌದಲ್ಲಮ್ಮ? ಅಂಗನವಾಡಿ ಹೆಣ್ಣು ಮಕ್ಳು ಪಾಪ ನೂರ್ ಗ್ರಾಮ್ ತಿನ್ಬಿಟ್ರು ಅಂತ ಹೇಳಿ ನೀವು ಮಾತಾಡ್ತೀರಿ ಅಂತಂದ್ರೆ ಇದನ್ನ ಇವತ್ತು ನಾವ್ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮನ್ನ ಬಡವ್ರನ್ನ ಬಡವ್ರ ವಿರುದ್ಧ ಎತ್ಕಟ್ಟುವಂತ ಕೆಲಸ ಇದೆಲ್ಲ ಪ್ರಶ್ನೆ. ಇವತ್ತು ಅಂಗನವಾಡಿಗಳಿಗೆ ಬೇಕಾಗಿರುವಂತ ಎಲ್ಲ ವಸ್ತುಗಳನ್ನ ಕೊಡ್ಬೇಕಾಗಿರೋದು ಸರ್ಕಾರಿ ಜವಾಬ್ದಾರಿ.
ಜೈ ಸಾಕಲ್ಲ ಜೈ.
ನೀವು ಕೊಡ್ಬೇಕು ಅನ್ನೋಂಥದನ್ನ ಇವತ್ತು ನಾವು ಕೇಳ್ತಾ ಇದ್ದೀವಿ, ಅದು ಆಗ್ಬೇಕು ಅನ್ನೋಂಥದ್ದು. ಇನ್ನ ಎರಡನೇ ಪ್ರಶ್ನೆ ಇರುವಂತದ್ದು, ಸಂಬಳ ಜಾಸ್ತಿ ಮಾಡ್ರಿ. ಎಷ್ಟು ವರ್ಷ ಆಗಿದೆ ಸಂಬಳ ಜಾಸ್ತಿ ಮಾಡಿ? ಬೇಟಿ ಬಚಾವೋ ಬೇಟಿ ಪಡಾವೋ ನಮ್ಮ ಮೋದಿ ಅವರ ಭಾಷಣ. ಯಾಕೆ ಹೆಂಗೆ ಬಚಾವ್ ಮಾಡೋದ? ಹೆಂಗ್ ಬಚಾವ್ ಮಾಡೋದ? ರಘುವರ್ಷನ್ ಬೆಚ್ಚಗ ಬಿದ್ದಬಿಟ್ರೆ ಬಚಾವ್ ಆಗೈತದ?
ಆಗತ್ತಾ?
ಹೊಟ್ಟೆ ತುಂಬ ಇಟ್ಟಿಕ್ಕಿದ್ರಲ್ಲ ಬಚಾವ್ ಆಗುದಾ?
ಬರ ಅಚ್ಚಾ ಬೋಲ್ತೆ ನೀನೆ
ಹ್ಮ್.
ಹೌದಾ ಇಲ್ಲ?
ಬಿತ್ಕಡು. ಹಾ.
ಇಡೀ ನಿನ್ ದೇಶದಾಗಿರೋಂತ, ನಿನ್ನ ಭಾರತ ದೇಶದಾಗಿರೋಂತ ಭಾರತ ಮಾತೆಯರು ಬಲೋ ಭಾರತ್ ಮಾತೆ ಕೇಂದ್ರ ಆಗಲ್ಲ. ಭಾರತ್ ಮಾತೆ ಇರ್ಕ ಹನ್ನೆರಡು ಗ್ರಾಮ್ ರಕ್ತ ಇದ್ರೆ ಅದು ನಿಜವಾದ ದೇಶಭಕ್ತಿ, ಹೌದಾ ಇಲ್ಲ? ಹನ್ನೆರಡು ಗ್ರಾಮ್ ರಕ್ತ ಎಲ್ಲಿಂದ ಬರುದಾ? ಹೊಟ್ಟೆ ತುಂಬ ಇಟ್ಟಿಂದ್ರೆ, ಹೊಟ್ಟೆ ತುಂಬ ಇಟ್ಟಿನ್ಬೇಕಂದ್ರೆ ಏನ್ ಮಾಡ್ಬೇಕು? ಕೈ ತುಂಬ ಸಂಬಳ ಬರ್ಬೇಕು, ಹೌದಲ್ಲ? ಅವಾಗಲ್ಲ ದೇಶಭಕ್ತಿ ಅಂತಂದ್ರೆ. ನೀವು ಪಾಪ ಮಂಡಿಗಳು ರಾಮನ್ ಕುಳಿಸಿದ್ರು ಅಂದ್ರೆ ಎಲ್ಲಾರು ಹೋಗಿ ಪೂಜೆ ಮಾಡಿದ್ದು ಮಾಡಿದ್ದೆ, ಹೌದಾ ಇಲ್ಲ? ಮಾಡಿದ್ರ ಇಲ್ಲ? ನಿಮ್ಗೇನಾರು ಈ ದೇಶದಾಗಿರೋ ಹೆಣ್ಮಕ್ಳಿಗೆ ಮಾನ ಮರ್ಯಾದೆ ಅಂತ ಇದ್ದಿದ್ರೆ ನೀವು ಉಗಿಬೇಕಾಯ್ತು. ಯಾಕೆ ಹೇಳ? ಒಂಬತ್ತು ತಿಂಗಳು ಗರ್ಭಿಣಿ ಅಂತ ಯಾರನ್ನ ಮಾತು ಕೇಳಿ ಕಾಡ್ ಕಳಿಸಿದಂತ ಅವ್ರನ್ನ ನೀವು ದೇಶಭಕ್ತಿ, ಅವನ್ ಹೋಗಿ ಭಜನೆ ಮಾಡ್ತೀರಿ. ಹೌದು, ಅದನ್ನ ಕಟ್ಸ್ಬಿಟ್ರದೇ ದೊಡ್ಡ ಸಾಧನೆ ಅಂತೇಳಿ ಅವ್ರು ಹೇಳಕ್ಕೆ ಓಡಾಡ್ತಾವ, ಹೌದಾ ಇಲ್ಲ? ಇವತ್ತು ಎಲ್ಲ ಎಲ್ಲ ಜಾತಿಗಳಾಗಿರೋಂಥ ಹೆಣ್ಣು ಮಕ್ಕಳು ಯಾರನ್ನಾದ್ರೂ ನೆನಪು ಮಾಡ್ಕೋಬೇಕು ಅಂತಂದ್ರೆ, ನೀವು ಪೂಜೆ ಮಾಡ್ಬೇಕು ಅಂತಂದ್ರೆ ಅದು ಅಂಬೇಡ್ಕರ್ನ. ಯಾಕೆ ಗೊತ್ತಾ? ಇವತ್ತು ನಮ್ಗೇನಾದ್ರೂ ಈ ಹೋರಾಟ ಮಾಡುವಂತ ಹಕ್ಕು ಕೊಟ್ಟಿದ್ರೆ, ನಾವಿಲ್ಲಿ ನಿಂತ್ಕೊಳ್ಳಿಕ್ಕಾಗಿದ್ರೆ, ಹೌದಾ ಇಲ್ಲ?
ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಾ?
ಎರಡು ದಿವಸ
ಡಿ ಸಿ ಆಗಿದ್ರೆ, ಎ ಸಿ ಆಗಿದ್ರೆ, ಇವತ್ತೇರು ದ್ರೌಪದಮ್ಮನ ನಮ್ಮ ರಾಷ್ಟ್ರದ ರಾಷ್ಟ್ರ ಅಧ್ಯಕ್ಷರು, ಹೌದಲ್ಲ?
ಹದಿನೇಳು.
ಅಧ್ಯಕ್ಷರು ಆ ಎಮ್ಮನ್ನ ಭವನ ಉದ್ಘಾಟನೆ ಮಾಡೋಕ್ಕಾಗಲ್ಲ ಈ ದೇಶದ ಪ್ರಧಾನಮಂತ್ರಿ. ಯಾಕೆ ಹೇಳ? ದಲಿತರು ಅಂತ. ನೀವು ಹೋಗಿ ಮೆಟ್ಲು ಮುಂಡಿಗಳು ಆ ರಾಮನ್ ಪೂಜೆ ಮಾಡ್ತೀವಿ. ಏನ್ ಮಾಡ್ಬೇಕು ನಿಮ್ಮನ್ನ? ಏನ್ ಮಾಡ್ಬೇಕು ಹೇಳ್ರಿ? ಹೇಳ್ರಿ, ಏನ್ ಮಾಡ್ಬೇಕು ನಿಮ್ಮನ್ನ ಅಂತ ಹೇಳಿ. ಯಾಕೆ ಇವತ್ತಿ ಮಾತು ಹೇಳ್ತೀನಿ ಅಂತಂದ್ರೆ ನಿಮ್ಗೆ ನಗು ಬರ್ಬೋದು ನೋಡ್ರಿ. ಈ ದೇಶನ ರಾಮನ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಹೊಡ್ಕೊಂಡು ಬಂದವ್ರೆ. ಇವತ್ತೆಲ್ಲರೂ ನೀವು ಒಗ್ಗಟ್ಟಾಗಿ ಇಲ್ಲಿ ಬಂದಿದ್ದೀರಿ. ಏನೋ ಒಂದ್ ಸರ್ಕಾರ ಮಣಿಲೇಬೇಕು, ಹೌದಾ ಇಲ್ಲ?
ಅವ್ಳ ಸಾಬ್ರ ಹೋಗ್ಯವ್ಳೆ, ಇವ್ರು ಒಲಿರ್ ಹೋಗ್ಯವ್ರೆ, ಇವ್ರು ಒಕ್ಕಲಿಗರು ಹೋಗ್ಯವ್ರೆ, ಇವ್ರು ಒಡ್ರು ಹೋಗ್ಯವ್ರೆ, ನಾವ್ ಯಾಕೆ ಹೋಗ್ಬೇಕು ಅಂದಿದ್ರೆ ಆತ ಆಯ್ತಾ? ಒಲಿರ್ ಹೆಣ್ಮಕ್ಳು ಅಂಗನವಾಡಿ ಮೇಡಮ್ನವರೆಲ್ಲ ಒಂದಿನ ಹೋರಾಟ, ಒಕ್ಕಲಿಗರ ಅಂಗನವಾಡಿ ಮೇಡಮ್ನವರೆಲ್ಲ ಒಂದಿನ ಹೋರಾಟ, ಒಡ್ರ ಅಂಗನವಾಡಿ ಮೇಡಮ್ನವರೆಲ್ಲ ಒಂದಿನ ಹೋರಾಟ ಮಾಡಿದ್ರೆ ಆಗ್ತದ? ಆಗ್ತದೇನ್ರೆ? ಎಲ್ರಿಗೂ ಸಂಬಳ ಜಾಸ್ತಿ ಮಾಡಿದ್ರೆ ನಮಗೂ ಬರ್ತದೆ, ಎಲ್ರಿಗೂ ಬಡ್ ಸಿಕ್ಕಿದ್ರೆ ನಮಗೂ ಸಿಗ್ತದ. ಇದನ್ನ ಇವತ್ತು ನಾವು ಕೇಳಬೇಕಾಗಿದೆ, ಇದನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇದರ ಹೆಸರಿನಲ್ಲಿ ಇವತ್ತು ನಮ್ಮನ್ನ ದಿಕ್ಕು ತಪ್ಪಿಸ್ತಾರೆ, ಹೌದಾ ಇಲ್ಲ? ಪ್ರಶ್ನೆ ನಮ್ಗೆ ಯಾವತ್ತೂ ಇರೋಂಥದ್ದು ದುಡಿಯೋ ಜನ, ನಮ್ಮದು ಒಂದೇ ಪಾರ್ಟಿ, ಒಂದೇ ಸಂಘ, ಯಾವ್ದದು? ನಮ್ದು ಒಂದೇ ಜಾತಿ. ಯಾವ್ದು ಅಂದ್ರೆ ನಮ್ದು ಹೊಟ್ಟೆ ಪಾರ್ಟಿ. ಹೊಟ್ಟೆ ತುಂಬಿದ್ರೆ ಎಲ್ಲವೂ ನಡೀತದೆ, ಹೌದಲ್ಲಮ್ಮ? ನಮ್ದು ಒಂದೇ ಜಾತಿ, ದುಡಿಯೋ ಜಾತಿ, ದುಡಿಯೋ ಜಾತಿ, ಹೌದಾ ಇಲ್ಲ? ಅವ್ರದ್ದು ದುಡಿಸ್ಕೊಳ್ಳೋ ಜಾತಿ, ನಮ್ದು ದುಡಿಯೋ ಜಾತಿ. ದುಡಿಯೋರೆಲ್ಲರೂ ಒಂದಾದ್ರೆ ಮಾತ್ರನೇ ಈ ದೇಶದಲ್ಲಿ ನಮ್ಮ ಹಕ್ಕುಗಳು ನಮಗ್ ಸಿಗೋದು. ಇದನ್ನ ಅರ್ಥ ಮಾಡ್ಕೊಂಡ್ರಿ. ಎಲ್ಲ ದುಡಿಯೋ ಜನ ಒಂದಾದ್ರೆ ನಮ್ಮ ಎಲ್ಲ ಹಕ್ಕುಗಳು ಸಿಗ್ತವೆ. ಹಂಗಾಗಿ ಇವತ್ತು ಅಂಗನವಾಡಿಗಳನ್ನ ಮೇಲ್ದರ್ಜೆಗೆ ಎಕ್ಸ್ರಿ, ನಮಗೆ ಸಂಬಳನ ಜಾಸ್ತಿ ಮಾಡ್ರಿ, ಆ ಗ್ರಾಚ್ಯುಟಿ ಏನ್ ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನ ಕೊಡ್ರಿ. ಇದನ್ನ ಇಟ್ಕೊಂಡು ಇವತ್ತು ನಮ್ಮ ಅಂಗನವಾಡಿ ಹೆಣ್ಮಕ್ಳು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾವ್ರೆ. ನಾವ್ ಹೇಳ್ತಾ ಇದೀವಿ, ನೀವ್ ಈ ರಾಜ್ಯನ ಆಳ್ತಾ ಇರೋಂತ ಸಿದ್ದರಾಮಣ್ಣವ್ರೆ, ಹೌದು, ನೀವು ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಅಷ್ಟು ಒಳ್ಳೆಯವರೇ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ಆ ಮಾತನ್ನ ಹೇಳ್ತೀವಿ ಅಂತಂದ್ರೆ, ಒಂದಷ್ಟೇನೋ ಇವತ್ತು ಹೆಣ್ಮಕ್ಳ ಬಗ್ಗೆ ಕರುಣೆ ತೋರಿಸಿದ್ರಿ. ಇವತ್ತು ಯಾರೋ ಸಾವಿರಾರು ಕೋಟಿ ಒಬ್ರೇ ಹೊಡ್ಕೊಂಡ್ ತಿನ್ನಂತವ್ರನ್ನ ಒಂದಷ್ಟು ಜನ ಹೆಣ್ಮಕ್ಳಿಗೆ ಸಿಗಂಗ್ ಮಾಡಿದ್ರಿ. ತಿಂಗಳ ನಮ್ಕೊಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಬಸ್ಗಳ ಓಡಾಡೋರ್ಕ ಉಳಿ ಹೆಂಗ್ ಮಾಡಿದ್ರೆ ಅದಕ್ಕ ಜಾನ್ ಜನಕ್ಕೆ ಹೊಟ್ಟೆ ಎತ್ತೆ ಮುಟ್ಟದೆ, ಹೊಟ್ಟೆ ಗುಡ್ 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 ಗುಡ ಅಂತದೆ ಅವ್ರಕ. ಟಿವಿಗ್ಲಾಗ ತೋರ್ಸಿದ್ದು ತೋರ್ಸಿದ್ದೆ, ನೀವು ಕೂಗ್ ಮುಂದಿಗೆ ಮಾತಾಡಿದ್ದು ಮಾತಾಡಿದ್ದು ಕೆಲವರು. ಅಯ್ಯೋ ಏನನ್ನ ಹೇಳಕ್ಕ ಬಸ್ ಚಾರ್ಜ್ ಕಮ್ಮಿ ಮಾಡ್ಕೊಡ್ದಾಗಿತ್ತ ಯಾರ್ಕ? ಗಾಂಧಿನಗರ ಮಂಜಮ್ಮನ್ಗೆ ಹಂಗ ಅನ್ಸ್ಬೋದು, ಯಾಕಂದ್ರೆ ಮನೆ ಪಕ್ಕದಾಗ ಇಸ್ಕೋಲಲ್ಲಿ, ಹೌದಾ ಇಲ್ಲ? ಎದ್ದು ಕೋಲಾರ ಕಾರ್ ಕೆಲ್ಸ ಬರೋಂತ ಒಳ್ ಕತೆ ಅನ್ನೋದು ನೋಡ್ಬೇಕಲ್ಲ ನಾವು. ನಮ್ ಕಾಲ್ ಕೇಳಿಸಲ್ದ, ನಮ್ ಕಾಲ್ ಕಾಣಿಸಲ್ದ, ನಾವ್ ಬಹಳ ಸ್ವಾರ್ಥಿಗಳು, ನನಗೇನ್ ಅನುಕೂಲ ಆಗ್ತದೆ ಅನ್ನೋದು ಅಷ್ಟೇ ನೋಡ್ತೀವಿ, ಹೌದಲ್ಲ? ಆ ರೀತಿನಾಗ ಇವತ್ತು ಬಡವ್ರ ಹೆಣ್ಮಕ್ಳು ಒಂದಷ್ಟು ಎಲ್ಲ ಕಡೆ ಓಡಾಡಕ್ಕ ಮಾಡಕ್ಕ ಸಹಾಯ ಆಯ್ತಲ್ಲ, ಅದಕ್ಕೆ ಏನ್ ತೋರ್ಸಿದ್ರು ತೋರ್ಸಿದ್ರು ನೋಡಿದ್ರಲ್ಲ ನಾವು, ತೋರ್ಸಿದ್ದೇ ತೋರ್ಸಿತ್ತು. ಬಸ್ಗಳೆಲ್ಲ ಗಣ್ಣವ್ರನ್ನ ಬಿಟ್ಬಿಟ್ಟು ಹೋಗೇ ಬಿಟ್ರು ಅಂತ ಪಾಪ ಎಲ್ಲ ಗಣ್ಣವ್ರು ಉಪವಾಸ ಬಿದ್ದಂದ್ರು. ಬಿದ್ದಂತ ಸಾಯ್ಲಿ ಬಿಡು, ಈ ದಿನಕ್ಕ ನಾವು ಮಾಡಿದ್ವಿ, ಹೌದಲ್ಲ? ಅದನ್ನ ಯಾರು ತೋರ್ಸಲ್ಲ ನೋಡಿ. ಈ ಯಪ್ಪನು ಅವನೇ ಟಿವಿಗಳವರು, ಆ ಬಸ್ ಕಂಡಕ್ಟರ್ಗಳು ಆ ಬಸ್ ಬಸ್ಸಾಗ ಎಕ್ಕುದ್ನೇ ತೋರ್ಸಿದ್ರು. ಯಾವ ಟಿವಿಗಳವರು ಕೂಡ ನಮ್ಮ ಬಸ್ ಸ್ಟ್ಯಾಂಡಕ್ಕೆ ಹೋಗಿಲ್ಲ ಅಲ್ಲಿವರೆಗೂ, ಅವತ್ತೇ ಹೋಗಿದ್ರು. ಇರ್ಲಿ, ಅದೊಂದು ಕತೆ. ಜೊತೆಗೆ ಇವತ್ತು ಹೆಣ್ಣು ಮಕ್ಕಳಿಗೆ ಎರಡ್ ಸಾವಿರ ರೂಪಾಯಿ ಹಣ ಕೊಟ್ಟಂತವ್ರು ಇದೆಲ್ಲವೂ ಏನಿದೆ, ನಾವೊಂದಷ್ಟು ಸಾಹುಕಾರರಿಗೆ ಹೋಗುವಂತದ್ನ ಬಡವ್ರಿಗೆ ಕೊಟ್ರು ಅನ್ನೋಂಥದ್ದು ನಾವು ಒಪ್ಕೊಂತೀವಿ, ಹೌದಾ ಇಲ್ಲ? ಆದ್ರೆ ಅದೇ ಸಂದರ್ಭದಲ್ಲಿ ಅಂಗನವಾಡಿ ಹೆಣ್ಮಕ್ಳು ಸಿದ್ದರಾಮಣ್ಣ ಬಹಳ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾವ್ರೆ, ಅದ್ರ ಬಗ್ಗೆ ನಿಮ್ ಕರುಣೆ ಇರ್ಲಿ. ನೀವ್ ಇನ್ನೂ ಮಹಾತ್ಮರಾಗ್ಬಿಡ್ತೀರಿ.
ಹೌದಾ ಇಲ್ಲ? ನಿಮ್ ಮಣ್ಣಿನ ಇವತ್ತು ಅದಕ್ಕೂ ಏನ್ ಮಣ್ಣಿನ ಕಿತ್ತೆ ಕೊಟ್ಟಿಲ್ಲ, ಇದಕ್ಕೂ ಏನ್ ಕೊಡ್ಬೇಕಾಗಿಲ್ಲ. ಯಾರೇನೇ ಅನ್ಲಿ, ಇಡೀ ರಾಜ್ಯ ಇಡೀ ಎಲ್ರೂ ಕೂಡ ನನ್ನ ಬಬ್ಬೆ ಹೊಡೆದ್ರು ಕೂಡ ನೀವು ಕೇರ್ ಮಾಡ್ತಿರ್ಕ ಮಾಡಿದ್ರಿ, ನಾವ್ ಒಪ್ಕೊಂತೀವಿ. ಅದೇ ರೀತಿನಾಗೆ ನಮ್ಮ ಅಂಗನವಾಡಿ ಹೆಣ್ಮಕ್ಳಿಗೆ, ಆ ಬಿಸಿ ಊಟ ಹೆಣ್ಮಕ್ಳಿಗೆ, ಆ ಗ್ರಾಮ ಪಂಚಾಯತಿ ನೌಕರಿಗೆ ಒಂದಷ್ಟು ನೀವು ಸಹಾಯ ಮಾಡ್ರಿ. ಇವತ್ತು ಅವ್ರಿಗೂ ಕೂಡ ಸಂಬಳಗಳನ್ನ ಜಾಸ್ತಿ ಮಾಡ್ರಿ, ಅವ್ರನ್ನ ಮನುಷ್ಯರ ರೀತಿನಲ್ಲಿ ನೋಡೋ ಕೆಲಸ ಮಾಡ್ರಿ. ಎಲ್ಲಾ ಕೆಲಸ ಅವ್ರ ಕೈಯಾಗ ಮಾಡಿಸ್ತೀವಿ. ಯಾರ ಮನ್ಯಾಗ ಬಾತ್ರೂಮ್ ತೊಳೆದಿಲ್ಲ, ಯಾರ ಮನ್ಯಾಗ ತೊಟ್ಟಿ ತೊಳೆದಿಲ್ಲ, ಯಾರ ಮನ್ಯಾಗ ವೋಟರ್ ಲಿಸ್ಟ್ ಸೇರಿಲ್ಲ, ಯಾರು ಎಲ್ಲಿಗೆ ಹೋಗ್ಯವ್ರೆ, ಯಾರು ಎಲ್ಲಿಗೆ ಬಂದವ್ರೆ, ಎಲ್ಲ ಪಾಪ ಸಾಲ್ದಿತ್ತು. ಇವಾಗ ಫೋನ್ ಬೇರೆ ಕೊಟ್ಬಿಟ್ಟಿದ್ರೆ ಅವ್ರಿಗೇನೋ ಪಾಪ I A S officer ಕೆಲ್ಸಕ್ಕೆ ಜಿ ಸಿಕ್ಕಿಲ್ಲ, ಜಿ ಇವತ್ತು ಜಿ ಪಿ ಎಸ್ ಹೌದಲ್ಲ, ಜಿ ಸಿಕ್ಕಿಲ್ಲ, ಇರೋಂತ ಆಫೀಸರ್ ಸಿಕ್ಕಿಲ್ಲ. ಇಪ್ಪತ್ ಮೂಟೆ ಮೂವತ್ ಮೂಟೆ ಸಂಬಳ ತೆಗ್ದ ನೋಡ್ಕ ಪಾಪ ಆ ಪಾಪ ಮುಂಡಿಗೆ ಕೀಸು ಸುತ್ತು ಫೋನ್ ಕೊಟ್ಟು ಕೊಟ್ಟು ಜಿ ಪಿ ಎಸ್ ಅಂತ ಜಿ ಪಿ ಎಸ್ ಹೌದಾ ಇಲ್ಲ? ಇದೆಲ್ಲವೂ ನೀವು ಮಾಡ್ಸ್ಕೊಂಡ್ರಿ, ನಾವ್ ಬೇಡ ಅಂತ ಹೇಳಲ್ಲ. ಅದ್ರ ತಕ್ಕನಂಗೆ ಸಂಬಳನೂ ಕೊಡ್ರಿ, ಅವ್ರ ತಕ್ಕನಂಗೆ ಸಂಬಳನೂ ಕೊಡ್ರಿ. ಆ ಸಂಬಳ ಕೊಡುವಂತದನ್ನ ಇವತ್ತು ನಾವ್ ಕೇಳ್ತಾ ಇದೀವಿ. ಹಂಗಾಗಿ ಇವತ್ತು ರಾಜ್ಯ ಸರ್ಕಾರ ಅದೇನಾದ್ರು ತಗೊಳ್ಳಿಲ್ಲ ಅಂತಂದ್ರೆ ನಮ್ಗೇನ್ ಇದು ಹೊಸ್ತಲ್ಲ. ನಾವ್ ಇಟ್ಟು ಬಟ್ಟೆ ತನ ಬಿದ್ದನ್ನೋದು ನಮ್ಗೇನ್ ಹೊಸ್ತಲ್ಲ, ಹೌದಾ ಇಲ್ಲ? ನಾವು ನಮ್ಮ ಮನೆಗ್ಲಾಗು ಹಂಗೆ ಬಿದ್ದನ್ನೋದು ಇಲ್ಲಿ ಬಿದ್ದಂತೆ. ನಾವ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಹೋರಾಟದಾಗ ಹೊಟ್ಟೆ ತುಂಬಾ ಇಟ್ಟು ತಿಂತೀವಿ, ಹೌದಾ ಅಲ್ಲರ? ಹೌದಾ ಅಲ್ಲ? ಮನ್ಯಾಗಿದ್ರೆ ಬಿಡುವಿರಲ್ದ ನೀವು ಮಾಡೇನ್ ತಿನ್ನೋಕ, ಹೋರಾಟಕ್ಕೆ ಬಂದ್ರೆ ಹೊಟ್ಟೆ ತುಂಬಾ ತಿಂತೀರಿ ಮಧ್ಯಾಹ್ನ ಹೊತ್ತು. ಹಂಗಾಗಿ ಬೆಂಗಳೂರಿಗೆ ಬರ್ಬೇಕಾಗ್ತದ. ನಾವು ಬೆಂಗಳೂರು ಬೀದಿಗೆ ಬಂದಂತ ನೀವು ಬಹಳ ಸಲ ನೋಡಿದಿರಿ. ಅದಕ್ಕೆ ಅವಕಾಶ ಮಾಡ್ಕೊಡ್ದೆ ದಯವಿಟ್ಟು ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇರುವಂತ ಹೆಣ್ಣು ಮಕ್ಕಳ ಸಮಸ್ಯೆಗಳಿಗೆ ನೀವು ಸ್ಪಂದಿಸ್ಬೇಕು, ಜೊತೆಗೆ ಕೇಂದ್ರ ಸರ್ಕಾರ ಸ್ಪಂದಿಸ್ಬೇಕು ಅನ್ನೋದನ್ನ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನ ಮುಗಿಸ್ತೀನಿ. ಸಿ I T U Zindabad.